ಇನ್ನು ಜ್ಯೋತಿಷಿ ಕಮಲಾಕರ್ ಭಟ್ ಬಂಧನ ಕೇಸ್ಗೆ ಸಂಬಂಧಪಟ್ಟಂತೆ ಕಮಲಾಕರ್ ಭಟ್ ಅವರ ಗೆಳತಿ Suchitra, ಆಕೆಯ ಪುತ್ರಿ ತಂದೆಗೆ ವಾಟ್ಸ್ಆಪ್ ಮೆಸೇಜ್ ಮಾಡಿರುವಂಥದ್ದು, ಆ ಡೀಟೇಲ್ಸ್ TV9ಗೆ ಲಭ್ಯವಾಗಿದೆ. Vasanth Naik ಹತ್ಯೆಗೂ ಮುನ್ನ ಸಂದೇಶ ಕಳಿಸಿರುವಂತಹ ಪುತ್ರಿ, ಆಕೆ ಅದರಲ್ಲಿ ಸ್ಪಷ್ಟವಾಗಿ ಹೇಳ್ತಾಳೆ, ಪಪ್ಪ ನನಗೆ ಮಮ್ಮಿಯ ಟಾರ್ಚರ್ ತಡೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ದಯವಿಟ್ಟು ನೀನು ಬಂದು ನನ್ನನ್ನು ಕರ್ಕೊಂಡು ಹೋಗು ಅಂತ ಹೇಳಿ ಹಲವಾರು ಬಾರಿ ಮೆಸೇಜ್ನ ಮಾಡಿದಾಳೆ. Suchitra ಪುತ್ರಿ ಕಳಿಸಿರುವಂತಹ ವಾಟ್ಸಾಪ್ ಸಂದೇಶಗಳಿವು. ತನ್ನ ತಂದೆಗೆ ವಾಟ್ಸಾಪ್ ಸಂದೇಶವನ್ನ ಕಳಿಸಿದಾಳೆ. ಮಮ್ಮಿಯಿಂದ ನಿರಂತರವಾಗಿ ಟಾರ್ಚರ್ ಆಗ್ತಾ ಇದೆ ನನಗೆ, ಆ ಟಾರ್ಚರ್ ತಡೆಯೋದಕ್ಕೆ ಆಗ್ತಾ ಇಲ್ಲ, ನೀನು ಬಂದು ನನ್ನನ್ನು ಕರ್ಕೊಂಡು ಹೋಗು ಅಂಥೇಳಿ Suchitra ಪುತ್ರಿ ಮಾಡಿರುವಂಥ ಮೆಸೇಜ್ ಇದು ತನ್ನ ತಂದೆಗೆ. ಅದಾದ ನಂತರವೇ ಆದಂತಹ ಕೆಲವೊಂದಷ್ಟು ಬೆಳವಣಿಗೆಗಳು. ಯಾವಾಗ ಎಲ್ಲ ಮೆಸೇಜ್ ಆಯಿತು, ನಂತರ ಹೋಗಿ ಮಗಳನ್ನ ಕರ್ಕೊಂಡು ಬರೋದಕ್ಕೂ ಕೂಡ ಅವರ ತಂದೆ ಏನು ಮುಂದಾಗ್ತಾರೆ. ಸೊ ಅದೆಲ್ಲ ಆಗುವಾಗ ಕಮಲಾಕರ್ ಭಟ್ ಮತ್ತು Suchitra ಇಬ್ಬರು ಸೇರಿಕೊಂಡು ಒಂದಷ್ಟು ಜನರನ್ನ ಹೈರ್ ಮಾಡಿ ವಸಂತ ನಾಯಕನನ್ನ ಕೊಲೆ ಮಾಡಿಸಿದ್ದಾರೆ ಅನ್ನುವಂಥದ್ರ ಬಗ್ಗೆ ಇರುವಂಥ ಆರೋಪ. ಸೊ ಅದೇ ಆರೋಪದ ಅಡಿಯಲ್ಲಿ Suchitra A1 ಹಾಗೆ ಕಮಲಾಕರ್ ಭಟ್ A4 ಆಗಿದ್ದಾರೆ. ಇಬ್ಬರನ್ನು ಕೂಡ ಈಗಾಗಲೇ ಅರೆಸ್ಟ್ ಮಾಡಿ ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆ ಅವರ ಪುತ್ರಿ Suchitra ಅವರ ಪುತ್ರಿ ಮಾತಾಡಿದ್ರು, TV9 ಜೊತೆಗೂ ಕೂಡ ಮಾತನಾಡ್ತಾ, ನಾನು ಬಹಳ ದಿನಗಳಿಂದ ಅವರಿಬ್ಬರ ಜೊತೆಗೇನೆ ಅಲ್ಲಿ ಶಿವಮೊಗ್ಗದ ಮನೆಯಲ್ಲಿ ಇದ್ದೆ, ಬಟ್ ನನಗೆ ನಿರಂತರವಾಗಿ ಟಾರ್ಚರ್ ಆಗ್ತಾ ಇತ್ತು, ಹಾಗಾಗಿ ನಾನು ನಮ್ಮ ಅಪ್ಪಂಗೆ ಮೆಸೇಜ್ ಕಳಿಸಿದ್ದೆ, ಬಂದು ನನ್ನನ್ನು ಕರ್ಕೊಂಡು ಹೋಗು ಅಂಥೇಳಿ Suchitra ಪುತ್ರಿ ಕೂಡ ಮಾತನಾಡ್ತಾ ಹೇಳಿದ್ರು. ನೋಡಿ, ಒಂದು ಚಾಟ್ಸ್ ನಮಗೂ ಕೂಡ ಲಭ್ಯವಾಗಿದೆ, ಚಾಟ್ ಯಾವ ರೀತಿಯಾಗಿ ನಡೆದಿದೆ ಅವರಿಬ್ಬರ ನಡುವಿನ ಒಂದು ಮಾತುಕತೆ ಅಂತೇಳಿ. ಬಟ್ ಇಲ್ಲಿ ಎಲ್ಲವನ್ನೂ ಕೂಡ ನಾವು ಗಮನಿಸಿದ್ರೆ ಎಲ್ಲೂ ಅವರ ತಂದೆಯಿಂದ ರಿಪ್ಲೈ ಬಂದಿರುವಂಥದ್ದು ನಮಗೆ ಇಲ್ಲಿ ಕಾಣಿಸ್ತಾ ಇಲ್ಲ, ಅಥವಾ ಅವ್ರು ರಿಪ್ಲೈ ಮಾಡಿ ಏನು ಡಿಲೀಟ್ ಮಾಡಿದ್ರು ಅಥವಾ ಏನು ಮಾಡಿದ್ರು ಅದು ಗೊತ್ತಿಲ್ಲ. ಓನ್ಲಿ ಪುತ್ರಿ Suchitra ಪುತ್ರಿ ಕಳಿಸಿರುವಂಥ ಈ ಒಂದು ಮೆಸೇಜ್ಗಳು ಅದರಲ್ಲಿದೆ ನೋಡಿ. ಪಪ್ಪ ನಾನು ಚಿನ್ನು ಮಾತಾಡ್ತಾ ಇರೋದು ಈ ಕಡೆಯಿಂದ, ಪ್ಲೀಸ್ ಪಪ್ಪ ನನ್ನನ್ನು ಬಂದು ಕರ್ಕೊಂಡು ಹೋಗು, ಮಮ್ಮಿ ಟಾರ್ಚರ್ ತಡ್ಕೊಳ್ಳೋಕೆ ಆಗ್ತಾ ಇಲ್ಲ ಪಪ್ಪ, ಬೇಗ ಬಂದು ಕರ್ಕೊಂಡು ಹೋಗು ಪಪ್ಪ, ಪ್ಲೀಸ್ ಪಪ್ಪ, ಇಲ್ಲ ಅಂದರೆ ನಾನು ಸತ್ತೋಗ್ತೀನಿ ಪಪ್ಪ ಅಂತಲೂ ಕೂಡ ಆಕೆ ಮೆಸೇಜ್ನ ಮಾಡಿರುವಂಥದ್ದು. ಆ ಒಂದು ಮೆಸೇಜ್ಗೆ ಒಂದು ಎಕ್ಸ್ಕ್ಲಮೇಟರಿ ಒಂದು ಇಮೋಜಿ ಹಾಕಿರೋದು ಬಿಟ್ಟರೆ ನೆಕ್ಸ್ಟ್ ಯಾವುದೇ ರೀತಿಯಾದಂಥ ರಿಪ್ಲೈ ಅದರಲ್ಲಿ ಕಾಣಿಸ್ತಾ ಇಲ್ಲ ನಮಗೆ. ಅದಾದಮೇಲೆ ಮತ್ತೆ ನೋಡಿ, ಸೋಮವಾರ ಮತ್ತೆ ಮೆಸೇಜ್ ಮಾಡ್ತಾಳೆ, ಪಪ್ಪ ಬರ್ತೀಯಾ ಕರ್ಕೊಂಡು ಹೋಗ್ತೀಯಾ ಅಂತಲೂ ಕೂಡ ಆಕೆ ಕೇಳಿದಾಳೆ. ಬಟ್ ಇದು ಯಾವುದಕ್ಕೂ ಕೂಡ ಅಲ್ಲಿ ರಿಪ್ಲೈ ಇಲ್ಲ. ಬಟ್ ಅದಾದ ನಂತರ ಏನು ಮಾತಾಯಿತು, ಪುತ್ರಿಗೆ ಏನು ಹೇಳಿದ್ರು ಅವರ ತಂದೆ ಅನ್ನುವಂಥದ್ದು ನೆಕ್ಸ್ಟ್ ಅದು ವಿಚಾರಣೆಯಲ್ಲಿ ಗೊತ್ತಾಗುತ್ತೆ. ಬಟ್ ಇದೆಲ್ಲವೂ ಆದ ನಂತರವೇ ವಸಂತ ನಾಯಕನ ಹತ್ಯೆ ಆಯಿತು. ಅದಕ್ಕಿಂತ ಮುಂಚೆ ನಡೆದಿರುವಂಥ ಈ ಆಗಿರುವಂಥ ಒಂದು ಸಂದೇಶ ಅನ್ನುವಂಥದ್ದು ಈಗ ಲಭ್ಯವಾಗಿರುವಂಥ ಮಾಹಿತಿ.
ನಾನು ಕರ್ಕೊಂಡೋಗು ಅಪ್ಪ, ಅಂದರೆ ನಾನು ಇಲ್ಲಿ ಇರೋಕ್ಕಾಗ್ತಾಯಿಲ್ಲ, ಹಿಂಸೆ ಕೊಡ್ತಾ ಇದ್ದಾರೆ, ಅದಕ್ಕೆ ನಾನು ಕರ್ಕೊಂಡೋಗು ಅಂತ ಹೇಳಿ ನಾನು ಹಾಕಿದ್ದೆ. ನಾನು ಸತ್ತೋಗ್ತೀನಿ, ನಾನು ಬಂದು ಕರ್ಕೊಂಡೋಗು ಅಂತ ಹೇಳಿ ಹಾಕಿದ್ದೆ.
ಇಲ್ಲಿ ಯಾವ ರೀತಿ ಹಿಂಸೆ ಆಗ್ತಿತ್ತು ನಿಮಗೆ?
ಅಮ್ಮ ನೀನು ಹೋಗು, ನನ್ನ ಮನೇಲಿ ಇರಬೇಡ, ಇಲ್ಲ ನೀನು ವಿಷ ಹಾಕ್ಕೊತೀನಿ ಅಂತ ಈ ಥರ ಬೆದರಿಕೆ ಹಾಕ್ತಾಯಿದ್ರು.
ಇಲ್ಲಿ ಮನೇಲಿ ಏನಾದ್ರು ಬೇಜಾರಾಗ್ತಿತ್ತ ನಿಮಗೆ?
ಹೌದು, ಹಾಂ ಹೌದು.
ಅವ್ರು ಇರೋದೆಲ್ಲ ನೋಡಿ ಯಾವ ರೀತಿ ಇರ್ತಿದ್ರು?
ಅಂದರೆ ಅವರಿಬ್ಬರೂ ಒಂದು ಪ್ರಪಂಚದಲ್ಲಿ ಇರ್ತಿದ್ರು. ನನ್ನ ತಂಗಿನ ಅಷ್ಟು ಮಾತಾಡಿಸ್ತಾ ಇರಲಿಲ್ಲ, ಹಿಂಸೆ ಕೊಡ್ತಾಯಿದ್ರು ಒಂಥರ, ಹಿಂದ್ಬಿಟ್ಟು ತುಂಬ ಮಾತಾಡ್ತಾಯಿದ್ರು. ಅಂದರೆ ಕಮಲಾಕರ್ ಭಟ್ ಅವ್ರು ಹೇಳ್ತಾಯಿದ್ರು, ನಿಮ್ಮನ್ನ ಯಾರು ನೋಡ್ಕೊತಾರೆ ಹಂಗೆ ಹಿಂಗೆ ಅಂತ ತುಂಬ ಮಾತಾಡ್ತಾಯಿದ್ರು. ಹಾಂ, ಅಂದರೆ ಮೊದಲು ಸ್ವಲ್ಪ ಕೇರ್ ಮಾಡ್ತಾಯಿದ್ರು. ಇವಾಗ ಕಮಲಾಕರ್ ಭಟ್ ಅವರೆಲ್ಲ ಬಂದಮೇಲೆ ತುಂಬ ಕೇರ್ಲೆಸ್ ಮಾಡ್ತಾಯಿದ್ರು. ಅವರು ಹೇಳ್ದಂಗೆನೇ ಇದು ಮಾಡ್ತಿದ್ರು. ಅಂದರೆ ಮಕ್ಕಳು ಬೇಡ ಏನಾದ್ರು ಮಾಡು ಅಂದ ತಕ್ಷಣ ಸರಿ ಅಂತೇಳಿ ಅವ್ರ ಮಾತು ಕೇಳ್ತಾಯಿದ್ರು. ಜಾಸ್ತಿ ಅವ್ರ ಮಾತೇ ಕೇಳ್ತಾಯಿದ್ರು ಅವರು. ನೀವು ಹೇಳಿದ್ದೇ ಸರಿ ಅಂತ ಹೇಳಿ ಇದು ಮಾಡ್ತಾಯಿದ್ರು. ಅಂದರೆ ಅವ್ರ ಪ್ರಪಂಚನೇ ಆಗಿತ್ತು. ಅಂದರೆ ಕಾರು, ಬಂಗ್ಲೆ, ಈ ಥರ ಸೈಟ್ಗಳು ಈ ಥರದನ್ನು ಪರ್ಚೇಸ್ ಮಾಡ್ತಾಯಿದ್ರು ಅವರು. ಅಂದರೆ ನಮಗೆ ಕೇರ್ ಮಾಡ್ತಾ ಇರಲಿಲ್ಲ. ನಮ್ಮದೇ ಒಂದು ಪ್ರಪಂಚ ಆಗಿತ್ತು. ಅವರಿಬ್ಬರೇ ಐಷಾರಾಮಿ ಜೀವನ ಮಾಡ್ತಾಯಿದ್ರು. ನನಗೂ ಅದು ನೋಡಿ ತುಂಬ ಬೇಜಾರಾಗಿತ್ತು. ಕಾರ್ ತಗೊಳ್ಳೋದು, ಬುಲೆಟ್ ತಗೊಳ್ಳೋದು, ಬಂಗಾರ ಮಾಡಿಸ್ಕೊಳ್ಳೋದು, ಇವರು ತಾಳಿ ಎಲ್ಲ ಮಾಡಿಸ್ಕೊಟ್ಟಿದ್ದು ಇವರೇನೆ. ನನ್ಗೆ ಅದನ್ನೆಲ್ಲ ನೋಡಿದವಾಗ ನಂಗೆ ತುಂಬ ಬೇಜಾರಾಗ್ತಾಯಿತ್ತು ನನಗೆ. ಅಂದರೆ ಈ ಥರ ಐಷಾರಾಮಿ ಜೀವನದಲ್ಲಿ ಮಮ್ಮಿ ಈ ಥರ ಬದುಕ್ತಾ ಇದ್ದಾಳಲ್ಲ, ನಮ್ಮನ್ನ ಕೇರ್ ಮಾಡ್ತಾ ಇಲ್ವಲ್ಲ ಅಂತ ನಂಗೆ ತುಂಬ ಬೇಜಾರಾಗ್ತಾಯಿತ್ತು.
ತಾಯಿ ಪ್ರೀತಿ ಸಿಗ್ತಾ ಇದೆ ನಿಮಗೆ?
ಇಲ್ಲ, ನನಗೆ ಟೈಮೇ ಕೊಡ್ತಾ ಇರಲಿಲ್ಲ ಅವರು. ಅವರು ಟೈಮ್ ಟು ಟೈಮ್ ಮನೆಗೆ ಬರ್ತಾ ಇರಲಿಲ್ಲ. ಈ ಟೈಮಲ್ಲಿ ಅಂದರೆ ಟೈಮ್ ಹೇಳ್ತಾ ಇರಲಿಲ್ಲ. ಅಂದರೆ ಯಾವಾಗ ಬರ್ತೀನಿ ಏನು ಈ ಥರದ್ದೆಲ್ಲ ಯಾವುದೂ ಹೇಳ್ತಾ ಇರಲಿಲ್ಲ. ಯಾವಾಗ ಬೇಕಾದ್ರೂ ಮನೆಗೆ ಬರ್ತಿದ್ರು, ಯಾವಾಗ ಬೇಕಾದರೂ ಹೋಗ್ತಾಯಿದ್ರು. ನಂಗೆ ಅದು ತುಂಬ ಬೇಜಾರಾಗ್ತಾಯಿತ್ತು. ಅಂದರೆ ಇವಾಗ ಕಮಲಾಕರ್ ಭಟ್ ಅವರು ಎಂಟ್ರಿ ಆದವಾಗಿನ ನಮ್ಮನ್ನ ನೋಡ್ಕೊತಾ ಇರಲಿಲ್ಲ ಅವರು.
ಅಣ್ಣ.
ಅದೇ ಇವಾಗ ಐಷಾರಾಮಿ ಜೀವನ ಸಿಗುತ್ತೆ, ನನ್ನ ಲೈಫ್ ಸೆಟಲ್ ಆಗುತ್ತೆ ಅಂತ ಹೇಳಿ ಅಪ್ಪನ ಬಿಟ್ಟು ಅಲ್ಲಿ ಹೋಗೋಣ ಅಂತ ಒತ್ತಾಯ ಮಾಡಿ ನನ್ನನ್ನು ಕರ್ಕೊಂಡು ಬಂದಿದ್ದು ಇಲ್ಲಿಗೆ. ನಾನು ಕರ್ಕೊಂಡೋಗು ಅಪ್ಪ, ಅಂದರೆ ನಾನು ಇಲ್ಲಿ ಇರೋಕ್ಕಾಗ್ತಾಯಿಲ್ಲ, ಹಿಂಸೆ ಕೊಡ್ತಾ ಇದ್ದಾರೆ, ಅದಕ್ಕೆ ನಾನು ಕರ್ಕೊಂಡೋಗು ಅಂತ ಹೇಳಿ ನಾನು ಹಾಕಿದ್ದೆ. ನಾನು ಸತ್ತೋಗ್ತೀನಿ, ನಾನು ಬಂದು ಕರ್ಕೊಂಡೋಗು ಅಂತ ಹೇಳಿ ಹಾಕಿದ್ದೆ.
ಇಲ್ಲಿ ಯಾವ ರೀತಿ ಹಿಂಸೆ ಆಗ್ತಿತ್ತು ನಿಮಗೆ?
ಅಮ್ಮ ನೀನು ಹೋಗು, ನನ್ನ ಮನೇಲಿ ಇರಬೇಡ, ಇಲ್ಲ ನೀನು ವಿಷ ಹಾಕ್ಕೊತೀನಿ ಅಂತ ಈ ಥರ ಬೆದರಿಕೆ ಹಾಕ್ತಾಯಿದ್ರು.
ಇಲ್ಲಿ ಮನೇಲಿ ಏನಾದ್ರು ಬೇಜಾರಾಗ್ತಿತ್ತ ನಿಮಗೆ?
ಹೌದು, ಹಾಂ ಹೌದು.
ಅವ್ರು ಇರೋದೆಲ್ಲ ನೋಡಿ
ಇದು Suchitra ಪುತ್ರಿ TV9 ಜೊತೆಗೆ ಮಾತನಾಡ್ತಾ ಹೇಳಿದಂಥ ಒಂದು ವಿಚಾರ. ಈ ಮುಂಚೆ ನಮಗೆಲ್ರಿಗೂ ಕೂಡ ನನಗೆ ಮತ್ತು ನನ್ನ ತಂಗಿಗೆ ಹೇಳಿ ಕರ್ಕೊಂಡು ಬಂದರು, ಅದಾದಮೇಲೆ ನಮ್ಮನ್ನು ಸರಿಯಾಗಿ ನೋಡ್ಕೋತಾ ಇರಲಿಲ್ಲ ಅನ್ನೋದನ್ನು ಹೇಳ್ತಾರೆ. ಇನ್ನು ಕಮಲಾಕರ್ ಭಟ್ ಒಂದು ಬುಲೆಟ್ ಕೂಡ ಕೊಡಿಸಿದ್ರು ಅನ್ನುವಂಥದ್ದು ಈಗ ವಿಚಾರ ಗೊತ್ತಾಗ್ತದೆ. 2 ಕಾರು, ಒಂದು ಬುಲೆಟ್, ಇಬ್ಬರೂ ಸೇರಿ ಯಾವಾಗಲೂ ಟೂರ್ಗೆ ಹೋಗ್ತಾ ಇದ್ರು, ಐಷಾರಾಮಿಯಾಗಿ ಬದುಕ್ತಾ ಇದ್ರು ಅಂತ ಹೇಳಿ ಅವ್ರ ಮಗಳು ಕೂಡ ಹೇಳಿದ್ದಾರೆ. ಕಮಲಾಕರ್ ಮಳಿಗೆ ಮಾಲೀಕ ನಾಗೇಶ್ ಕೂಡ ಮಾತನಾಡ್ತಾ ಹೇಳಿದ್ದಾರೆ, ಸುಚಿತ್ರಾಗೆ 2 ಐಷಾರಾಮಿ ಕಾರನ್ನ ಕೊಡಿಸಿದ್ರು, ಜೊತೆಗೆ ಒಂದು ಬುಲೆಟ್ ಕೂಡ ಕೊಡಿಸಿದ್ರು ಅಂತ ಹೇಳಿ ಆ ಮಳಿಗೆ ಮಾಲೀಕರು ಮಾತಾಡಿದ್ದಾರೆ.
ಅವ್ರು ಭಟ್ರು 4 ವರ್ಷದಿಂದ ಎದುರುಗಡೆ ಮನೆ ಇರೋದು ನಮ್ಮ ಅಕ್ಕನ ಮಗನ ಮನೆ. ಅವ್ರು 4 ವರ್ಷದಿಂದ ಇಲ್ಲೇ ನಮ್ಮ ಅಕ್ಕನ ಮನೆಯಲ್ಲೇ ಇದ್ದಾರೆ. ನಮ್ಮದು ಅಂಗಡಿ ಮಳಿಗೆನೂ ನೀವು ನಿಮ್ಮದು ನಮಗೆ ಕೊಡಿ ಅಂತೇಳಿ ಅವರು ಇಲ್ಲಿ ಕಾಲ್ ಸೆಂಟ್ರ್ ಮಾಡ್ಕೊಂಡು ಇಲ್ಲಿದ್ದರು. ಇಲ್ಲಿ ನಮ್ಮ ಮಳಿಗೆಯಲ್ಲಿದ್ದರು. ನಮ್ಮ ಬಾಡಿಗೆ ಕೊಟ್ಕೊಂಡಿದ್ರು, ಬಾಡಿಗೆನೂ ಚೆನ್ನಾಗಿ ಕೊಡ್ತಾಯಿದ್ರು ಮತ್ತು ತುಂಬ ಆತ್ಮೀಯಿಂದ ಇದ್ದರು ನಮ್ಮ ಜೊತೆಲಿ. ಈ ಅವ್ರು ಬಂದು ಒಂದು 6-7 ತಿಂಗಳಾಯಿತು. ಅಲ್ಲಿ ಮೇಲ್ಗಡೆ ಮನೆ ಮಾಡ್ಕೊಂಡಿದ್ರು. ಅಲ್ಲಿಂದ ಖಾಲಿ ಮಾಡಿ ಇಲ್ಲಿ ಗುರುಗಳ ಮನೆ ಹತ್ರನೇ ಬಂದರು ಅವರು.
ಅವ್ರು ಏನು ಮಾಡ್ತಿದ್ರು ಅವಾಗ ಇಲ್ಲಿ ಬಂದು?
ಅವ್ರವ್ರ ಮನೇಲಿದ್ದರು. ಇಲ್ಲಿ ಕಾಲ್ ಸೆಂಟ್ರ್ ಆಫೀಸ್ ನಂದೇ ಮಳಿಗೆ ತಗೊಂಡು ಕಾಲ್ ಸೆಂಟ್ರ್ ಆಫೀಸ್ ಮಾಡಿದ್ರು. ಆಮೇಲೆ ಇಲ್ಲಿ ಒಂದು 9 ಜನಿಗೆ ಕೆಲಸ ಕೊಟ್ಟಿದ್ದಾರೆ. 15,000 ರೂಪಾಯಿ ಸಂಬಳ ಒಬ್ಬರಿಗೆ, ನಮಗೂ ತಿಂಗಳು 15,000 ಬಾಡಿಗೆ. ಎಲ್ಲ ಚೆನ್ನಾಗೇ ನಡೀತದೆ ಆಫೀಸು. ಇದು ಮೊನ್ನೆ ರಾತ್ರಿ ಹೋಗಿ ಏನೋ ಗಲಾಟೆ ಆಯ್ತು ಅಂದಕ್ಕೆ ಹೋದವ್ರು ಬಂದಿಲ್ಲ, ನಮ್ಗೆ ಮತ್ತೆ ವಿಚಾರ ಗೊತ್ತಿಲ್ಲ. ಅವರು ಚೆನ್ನಾಗೇ ಇದ್ರಲ್ಲ. ಕಾರು ತಗೊಂಡಿದ್ದಾರೆ, ಕಾರಿದೆ 2-3 ಕಾರು. ಒಂದು ತಾರಾ ಕಾರ್ ತಗೊಂಡ್ರು, ಒಂದು ಇದೆಂಥದ್ದು ಕಾರ್ ತಗೊಂಡ್ರು, ಇನ್ನೊಂದು ಕಾರ್ ತಗೊಂಡ್ರು, ಹಾಂ ಬುಲೆಟು ಏನೋ ತಗೊಂಡಿದ್ದಾರೆ.
ಬೈಕ್ ಕೊಡ್ಸಿದ್ರಂತ ಅವರು ಓಡ್ಸಕ್ಕ, ಅಮ್ಮ ಓಡ್ಸಕ್ಕ?
ಅಮ್ಮನೇ ಓಡಿಸೋದು, ಅವರು ಓಡಿಸ್ತಾಯಿದ್ರು. ಜೊತೆಗೆ ಹೋಗ್ತಿದ್ರು, ಓಡಾಡ್ತಿದ್ರು, ಟೂರು ರನ್ನಿಂಗ್ ಎಲ್ಲ ಮಾಡ್ತಾಯಿದ್ರು ಅವರು. ಎಲ್ಲ ಕಡೆ ಫಂಕ್ಷನ್ನು ಏನೇನೋ ಓಡಾಡ್ತಾಯಿದ್ರು. ಆ ರೀಲ್ಸ್ ಎಲ್ಲ ಭಾಳ ಮಾಡಿದರು. ನಮ್ಮ ಹುಡುಗನೂ ಇಲ್ಲಿ ಕೆಲಸಕ್ಕಿದ್ದ, ಅವನು ಜೊತೆ ಹಾಕೊಂಡು ರೀಲ್ಸ್ ಕಾರ್ ಗೀರ್ ಓಡಿಸ್ತಾನೆ. ನಮ್ಮ ಹುಡುಗನ ಡ್ರೈವಿಂಗ್ ಬರುತ್ತೆ. ಒಂಥರ ಮನೆಯವ್ರ ಥರ ಇದ್ವಿ. ಅಂದರೆ ಸ್ವಾಮಿಯವ್ರ ಕಡೆಯಿಂದ ಏನೇ ಅಲ್ಲಿ ಸ್ವಾಮಿಯವರಲ್ಲ ಅಂತೇಳಿ ನಾವು ಪಬ್ಲಿಕ್ ಟಿವಿಲಿ ನೋಡಿದ್ವಲ್ಲ, ಏನೋ ಒಂದು ಇದರಲ್ಲಿ ಇದ್ವಿ. ಚೆನ್ನಾಗಿ ನಮ್ಮ ಹತ್ರ ಎಲ್ಲ ತುಂಬ ಚೆನ್ನಾಗಿದ್ದರು ಅವ್ರು. ಭಟ್ರು 4 ವರ್ಷದಿಂದ.